ಹಾಯ್ ಸ್ಮಿತಕ್ಕ, ನಿಮ್ಮನ್ನೇ ನೋಡೋಣ ಅಂತ ಬಂದೆ. ಹಾಯ್ ಸೋನು, ಹೇಗಿದ್ದೀಯಾ? ಏನಿವತ್ತು ನಮ್ಮನೆ ತನಕ ಬಂದ್ಬಿಟ್ಟಿದೀಯಾ? ನಮ್ಮ ಕನ್ನಡ ಟೀಚರು ನಮಗೆಲ್ಲ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ನಾಳೆ ಕ್ಲಾಸಲ್ಲಿ ಎಲ್ಲರೂ ಒಂದೊಂದು ಶಿಶುಗೀತೆ ಹಾಡಬೇಕಂತೆ. ನನಗೆ ಶಿಶುಗೀತೆನೇ ಬರಲ್ಲ, ಅದಕ್ಕೆ ನಿಮ್ಮ ಹತ್ರ ಹೇಳಿಸ್ಕೊಂಡು ಹೋಗೋಣ ಅಂತ ನಿಮ್ಮನೆ ತನಕ ಬಂದೆ. ಓ, ಶಿಶುಗೀತೆ ಹಾಡ್ಬೇಕಂತ? ನಾನು ನಿನ್ಗೆ ಹೇಳ್ಕೊಡ್ತೀನಿ ಬಿಡು. ಯಾವ ಶಿಶುಗೀತೆ ಹೇಳ್ಕೊಡ್ತೀರಿ ಅಕ್ಕ? ನಾನು ನಿನಗೆ ಒಂದು ಎರಡು ಬಾಳೆಲೆ ಹರಡು ಶಿಶುಗೀತೆನ ಹೇಳ್ಕೊಡ್ತೀನಿ. ನಾ ಹೇಳ್ಕೊಟ್ಟಿದ್ನ ಚೆನ್ನಾಗಿ ಕಲ್ತ್ಕೊಂಡು ಹೋಗು. ನಾಳೆ ಕ್ಲಾಸಲ್ಲಿ ತುಂಬ ಚೆನ್ನಾಗಿ ಹೇಳಬೇಕು. ಆಮೇಲೆ ನೀನು ಹೇಳಿದ ಕೇಳಿ ನಿಮ್ಮ ಮಿಸ್ಸು ಗುಡ್ ಅನ್ಬೇಕು, ಓಕೆನಾ? ಒಂದು ಎರಡು ಬಾಳೆಲೆ ಹರಡು, ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದಿರೆತ್ತು, ಒಂಬತ್ತು ಹತ್ತು ಎಲೆ ಮುದಿರೆತ್ತು, ಒಂದರಿಂದ ಹತ್ತು ಹೀಗಿತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟವು ಮುಗಿದಿತ್ತು, ಊಟದ ಆಟವು ಮುಗಿದಿತ್ತು. ಈ ಶಿಶುಗೀತೆನ ನಾಳೆ ಕ್ಲಾಸಲ್ಲಿ ಚೆನ್ನಾಗಿ ಹೇಳಿ ಮಿಸ್ ಕೈಲಿ ಗುಡ್ ಅನ್ಸ್ಕೊ, ಆಯ್ತಾ? ಹ್ಞೂ ಅಕ್ಕ, ನೀವು ಹೇಳ್ಕೊಟ್ಟಿದ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ನಾಳೆ ಕ್ಲಾಸಲ್ಲಿ ಇದೇ ಥರ ಹೇಳ್ತೀನಿ. ನಮ್ಮ ಮಿಸ್ಸು ನನಗೆ ಗುಡ್ ಅಂತ ಹೇಳಬೇಕು. Thank you ಅಕ್ಕ, ನನಗೆ ಶಿಶುಗೀತೆ ಹೇಳ್ಕೊಟ್ಟಿದ್ದಕ್ಕೆ.